ಎಸ್, ನಾವು ಸಬ್ಸಿಡಿ ಸಾಲ ಸೌಲಭ್ಯವನ್ನು ಪಡಿಬೇಕು ಅಂತ ಹೇಳಿದರೆ ನಮಗೆ ಬ್ಯಾಂಕ್ ಆಗಲಿ ಸರ್ಕಾರ ಆಗಲಿ ಏನು ಕೇಳುತ್ತೆ? ನೀವು ಯಾರು? Number 1, who are you? ನೀವು ಏನು ಮಾಡ್ತೀರಾ, ಎಲ್ಲಿ ಮಾಡ್ತೀರಾ, ಹೇಗೆ ಮಾಡ್ತೀರಾ ಅಲ್ವಾ? ಇದು ಈ ನಾಲ್ಕು ಪ್ರಶ್ನೆಗಳಿಗೆ ನಾವು ಸರಿಯಾದ ಉತ್ತರವನ್ನು, ಸಮರ್ಪಕವಾದ ಉತ್ತರವನ್ನು ಕೊಟ್ಟರೆ ಖಂಡಿತವಾಗಲೂ ಕೂಡ ನಾವು ಸಬ್ಸಿಡಿ ಸಾಲ ಸೌಲಭ್ಯವನ್ನು ಪಡೆದೇ ಇರೋಕ್ಕೆ ಸಾಧ್ಯ ಇಲ್ಲ. ಕೇಳೋದು ತುಂಬ ಈಸಿ ಅನಿಸುತ್ತೆ ಅಲ್ವಾ? ಹಾಂ, ತುಂಬ ಈಸಿ ಅನಿಸುತ್ತೆ, ಎಲ್ಲರೂ ಇದೇನು ದೊಡ್ಡ ವಿಚಾರ ಅಂತ. ಎಸ್, ಅದನ್ನು ಮತ್ತೆ ಇನ್ನೊಂದು ಸಾರಿ ರಿಪೀಟ್ ಮಾಡ್ತೀನಿ. ನೀವು ಯಾರು ಅಂದರೆ, ನಾವು ಸರ್ಕಾರ ಒಂದು ನಿಯಮವನ್ನು ನೀಡಿದೆ, ನಾವು ಭಾರತ ದೇಶದ ಪ್ರಜೆಗಳಾಗಿರಬೇಕು, 18 ವರ್ಷ ವಯಸ್ಸಾಗಿರಬೇಕು, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು KYC ಅಂತ ಏನು ಕರಿತೀವಿ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನಾವು ಕೊಡಬೇಕು. ಸೊ ಅದೇನು ಸಿಂಪಲ್ ಆಗಿರುತ್ತೆ, ನಿಮ್ಗೆ ಗೊತ್ತಿದೆ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಈ ಥರದ ದಾಖಲೆಗಳನ್ನು ನಾವು ಕೊಡ್ತೀವಿ. ಎರಡನೇದಾಗಿ ಏನು ಮಾಡ್ತೀರಾ ನೀವು, ಯಾವ ಉದ್ಯಮನ ಮಾಡ್ತೀರಾ? ಸರ್ವಿಸ್ ಸೆಕ್ಟ್ರಲ್ಲಿ ಮಾಡ್ತೀರೋ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟ್ರಲ್ಲಿ ಮಾಡ್ತೀರೋ, ಯಾವ ವಲಯದಲ್ಲಿ ನೀವು ಮಾಡ್ತೀರಾ, ಅದರಲ್ಲಿ ಯಾವ ಉದ್ಯಮನ, ಸೇವಾ ವಲಯ ಅಂದರೆ ಏನು ಕಂಪ್ಯೂಟರ್ ಸೆಂಟರ್ ಮಾಡ್ತೀರಾ, ಅಥವಾ ಟೂರಿಸ್ಟ್ ವೆಹಿಕಲ್ ಓಡಿಸ್ತೀರಾ, ಕುರಿ ಸಾಕ್ತೀರಾ, ಕೋಳಿ ಸಾಕ್ತೀರಾ, ಹಸು ಸಾಕ್ತೀರಾ, ಡೈರಿ ಮಾಡ್ತೀರಾ? ಸೊ ಇದೆಲ್ಲ ಸೇವಾ ವಲಯದ ಅಡಿಗೆ ಬರ್ತದೆ. ಇಲ್ಲ ನಾವು ಪ್ರೊಡಕ್ಷನ್ ಮಾಡ್ತೀವಿ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಏನು ಇಟ್ಟಿಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ, ಮತ್ತೇನು ತಯಾರಿಕೆ ಮಾಡ್ತೀರಾ, ಏನು ಅಡಿಕೆ ಹಾಳೆ ತಯಾರಿಕೆ ಮಾಡ್ತೀರಾ, ಪೇಪರ್ ಪ್ಲೇಟ್ಸ್ ಮಾಡ್ತೀರಾ, ಸೊ ವಿಂಡೋಸ್ ಮಾಡ್ತೀರಾ. ಸೊ ಈ ಥರದ್ದು ನೀವು ಯಾವ ರೀತಿಯ ತಯಾರಿಕೆಗಳನ್ನು ಮಾಡ್ತೀರಾ ಅನ್ನೋದ್ರ ಬಗ್ಗೆ ನಾವು ಬ್ಯಾಂಕಿಗೆ ಮಾಹಿತಿಯನ್ನು ಕೊಡಬೇಕು. ಮತ್ತು ಆ ಉದ್ಯಮ ಹೇಗೆ ನಡೀತದೆ ಇಲ್ಲಿ, ಅದರಲ್ಲಿ ನೀವೇನು ಲಾಭ ಮಾಡ್ತೀರಾ ಅನ್ನೋದನ್ನು ಕೂಡ ಸರ್ಕಾರಕ್ಕೆ, ಬ್ಯಾಂಕಿಗೆ ನಾವು ಮನವರಿಕೆಯನ್ನು ಮಾಡಿಕೊಡೋದಕ್ಕೆ ಅವಕಾಶ ಇದೆ. ಸೊ ಹೇಗೆ ಮಾಡ್ತೀರಾ ಅಂತ ಹೇಳಿದರೆ ನಿಮಗೆ ಇಲ್ಲಿ ಅದಕ್ಕೆ ಪೂರಕವಾದಂಥ ರಾ ಮೆಟೀರಿಯಲ್ ಸಿಗ್ತದಾ, ಲೇಬರ್ಗಳು ಸಿಗ್ತಾರಾ, ಎಷ್ಟು ನೀವು ಮಾರಾಟ ಮಾಡೋದ್ರಿಂದ ನೀವು ಲಾಭನ ಪಡಿಬೋದು ಅಲ್ವಾ? ಸೊ ಆ ಲಾಭದಿಂದ ನಮ್ಮ ಸಾಲನ ಹೇಗೆ ತೀರಿಸ್ತೀರಾ? ಸೊ ಇದಕ್ಕೊಂದು ಯೋಜನಾ ವರದಿ, ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಕರೀತಾರೆ. ಇಂಪಾರ್ಟೆಂಟಾಗಿ ಯೋಜನಾ ವರದಿ, ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಏನು ಕರೀತಾರೆ, ಅದನ್ನು ನೀವು ಆ ಸರ್ಕಾರಕ್ಕೆ ಅಥವಾ ಬ್ಯಾಂಕಿಗೆ ಸಲ್ಲಿಸಬೇಕಾಗುತ್ತೆ. ಸೊ ಅದು ಅದರಲ್ಲಿ ಕೆಲವೊಬ್ಬರಿಗೆ, ಯಾಕಂದ್ರೆ ಕಾಮನ್ ಪೀಪಲಿಗೆ ಅದನ್ನು ರೆಡಿ ಮಾಡೋಕ್ಕಾಗಲ್ಲ. ನಿಮ್ಮ ಹತ್ತಿರದಲ್ಲಿ ಯಾರಾದರೂ ನಿಮಗೆ ಸಬ್ಸಿಡಿ ಲೋನ್ ಕನ್ಸಲ್ಟೆಂಟ್ಸ್ ಇದ್ದರೆ ಅವ್ರ ಮೂಲಕ ಕೂಡ ನೀವು ಸಹಾಯನ ತಗೋಬೋದು. ಇಲ್ಲ ಅಂತ ಹೇಳಿದ್ರೆ ಆ ಥರದ ಪ್ರಾಜೆಕ್ಟ್ ರಿಪೋರ್ಟ್ಸ್ ಏನಾದರೂ ನಿಮಗೆ ಅವಶ್ಯಕತೆ ಬಿದ್ದರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಾವು ಮಾಡಿಕೊಡ್ತೀವಿ. ನಮ್ಮ ವೆಬ್ಸೈಟಿಗೆ ವಿಸಿಟ್ ಮಾಡ್ಬೋದು, ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ನೀವು ಅದು ಆ ಲಿಂಕಿಗೆ ಮಾಹಿತಿನ ಹಾಕಿದರೆ ನಾವು ಖಂಡಿತ ನಿಮಗೆ ರೆಡಿ ಮಾಡಿ ಕೊಡ್ತೀವಿ ಆ ಪ್ರಾಜೆಕ್ಟ್ ರಿಪೋರ್ಟ್. ಬಿಡಿ, ಅದೇನು ಸಮಸ್ಯೆ ಇಲ್ಲ. ಅದಾದ ನಂತರ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ ನಮ್ಮದು ಜಾತಕ. ಜಾತಕ ಅಂದರೆ it means ನಮ್ಮದು ರಾಶಿ ನಕ್ಷತ್ರ ಅಲ್ಲ. ಇಲ್ಲಿ ಸರ್ಕಾರ ಮತ್ತು ಬ್ಯಾಂಕಲ್ಲಿ ಈಗ ಜಾತಕ ಅಂದರೆ ನಿಮ್ಮದು ಸಿಬಿಲ್ ಸ್ಕೋರು.
ಸೊ ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು. ಸೊ ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿಲ್ಲ ಅಂತ ಹೇಳಿದರೆ ಯಾವ ಸರ್ಕಾರನೂ ಕೂಡ ನಿಮಗೆ ಯಾವುದೇ ರೀತಿಯ ಸಾಲ ಸೌಲಭ್ಯಗಳನ್ನು ಕೊಡಲ್ಲ. ನಿಮ್ಮದು ಎಷ್ಟು ಕೋಟಿ ಆಸ್ತಿ ಇರಲಿ, ನಿಮ್ಮದು 100 ಕೋಟಿ ಆಸ್ತಿ ಇರಲಿ, ನಿಮ್ಮದು ಸಿಬಿಲ್ ಸ್ಕೋರ್ ಇಲ್ಲ ಅಂತ ಹೇಳಿದರೆ ನಿಮ್ಗೆ 10 ಲಕ್ಷನೂ ಕೂಡ ಬ್ಯಾಂಕ್ನವರು ಹೊಸ ಉದ್ಯಮನ ಪ್ರಾರಂಭ ಮಾಡೋದಕ್ಕೆ ಸಾಲನ ಕೊಡಲ್ಲ. ಸೊ ಹಾಗಾಗಿ ನಾವು ಸಿಬಿಲ್ ಸ್ಕೋರನ್ನು ಚೆನ್ನಾಗಿ ಇಟ್ಕೋಬೇಕು. ಸಿಬಿಲ್ ಸ್ಕೋರ್ ಬಗ್ಗೆನೇ ನಾನು ಇನ್ನೊಂದು ಎಪಿಸೋಡನ್ನು ಮಾಡ್ತಾ ಇದ್ದೀನಿ. ಇಷ್ಟು ಮಾಹಿತಿಯನ್ನು ನಾವು ಸರಿಯಾಗಿ ಇಟ್ಕೊಂಡು, ಆನ್ಲೈನಲ್ಲಿ ಒಂದು ಪೋರ್ಟಲ್ ಇದೆ, ನೀವೆಲ್ಲ ನೋಡಿರ್ಬೋದು, kviconlinegov.in ಅಂತ ಹೇಳಿ. ಸೊ ಆ ಆನ್ಲೈನ್ ಪೋರ್ಟಲ್ ಮೂಲಕ ನಾವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶಗಳಿದ್ದಾವೆ. ಸೊ ಆ ಅರ್ಜಿಯನ್ನು ಕೂಡ ನಾವು ಬೇಕಾದರೆ ನಿಮಗೆ ಉಚಿತವಾಗಿ ಸಲ್ಲಿಸ್ಕೊಡೋಂಥ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ. ಯಾರು ನಮಗೆ ಫಿಸಿಕಲ್ ಆಗಿ ನಮ್ಮ ಆಫೀಸಿಗೆ ಬರ್ತೀರೋ, ಖಂಡಿತವಾಗ್ಲೂ ಆ ಒಂದು ಸಹಕಾರನೂ ಕೂಡ ನಾವು ನಮ್ಮ ಉದ್ಯಮವನ್ನು ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ನಾವು ಮಾಡೋದಕ್ಕೆ ಸಿದ್ಧ ಕೂಡ ಇದ್ದೀವಿ. ಸೊ ಈ ಈ ಇಷ್ಟು ದಾಖಲೆಗಳನ್ನು ನೀವು ಒದಗಿಸೋದಕ್ಕೆ ಸಿದ್ಧ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಸಬ್ಸಿಡಿ ಸಿಗ್ತದೆ. ಅದೆಲ್ಲಕ್ಕಿಂತ ಮುಂಚೆ ನಿಮ್ಮ ಮೈಂಡ್ ಸೆಟ್ ಆಗಿರಬೇಕು, ನೀವು ಸಬ್ಸಿಡಿ ಬಗ್ಗೆ ತಿಳಿದಿರಬೇಕು, ಸಬ್ಸಿಡಿ ಸಾಲಗಳ ಪ್ರೋಸೆಸ್ ಬಗ್ಗೆ ತಿಳುವಳಿಕೆ. ಸೊ ಹಾಗಾಗಿ ನೀವು ಎಜುಕೇಟ್ ಆಗಬೇಕು, ಅವೇರ್ನ ಆಗಬೇಕು. ಸೊ ನೀವು ಎಜುಕೇಟ್ ಆದರೆ ಮಾತ್ರ ಈ ಸಬ್ಸಿಡಿ ಸಾಲಗಳನ್ನು ನೀವು ತಗೋಬೋದು, ನಿಮ್ಮ ಮನೆಯಲ್ಲಿರೋ ಎಲ್ಲರಿಗೂ ಕೂಡ ಕೊಡಿಸೋದಕ್ಕೆ ಅವಕಾಶಗಳಿದ್ದಾವೆ. ಈ ನಿಟ್ಟಿನಲ್ಲಿ ನಿಮ್ಗೇನೇ ಸಲಹೆ ಸಹಕಾರ ಬೇಕಾದರೂ ಕೂಡ ನಮ್ಮನ್ನು ಸಂಪರ್ಕ ಮಾಡಿ, ನಾವು ನಿಮ್ಮ ಜೊತೆಗಿರ್ತೀವಿ. ಖಂಡಿತ ಇದೊಂದು ಮನರಂಜನಾ ವಿಡಿಯೋ ಅಲ್ಲವೇ ಅಲ್ಲ, ಇದು ಒಂದು ಬದುಕು ಬದಲಾಯಿಸುವ ವಿಡಿಯೋ. ಈ ರೀತಿಯ ವಿಡಿಯೋಗಳು, PMEGP loan ಅರ್ಜಿಯನ್ನು ಹೇಗೆ ಸಲ್ಲಿಸೋದು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇನ್ನೊಂದು ವಿಡಿಯೋನ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಡಾಕ್ಯುಮೆಂಟ್ಸ್ಗಳನ್ನ ಆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಪ್ರಾಕ್ಟಿಕಲ್ ಆಗಿಯೇ ತೋರಿಸ್ಕೊಡ್ತೀನಿ ನಿಮಗೆ. ಈಗ ಒಂದು ಬ್ರೀಫ್ ಇಂಟ್ರೊಡಕ್ಷನನ್ನು ನಾನು ನೀಡಿದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಅದಕ್ಕೆ ನಾನು ನಿಮಗೆ ಕ್ಲಾರಿಫಿಕೇಶನ್ ಕೊಡೋ ಪ್ರಯತ್ನ ಮಾಡ್ತೀನಿ. ಹೊಸ ಉದ್ಯಮಿಗಳಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ, ಯಾವ ವಲಯದಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲಗಳು ಇರ್ತದೆ. ಸೊ ನಿಮಗೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಈಗಾಗಲೇ ಗೊತ್ತಿರುತ್ತೆ, PMEGP guideline, PMEGP process ಬಗ್ಗೆ ತುಂಬ ಜನ ತಿಳ್ಕೊಂಡಿದ್ದಾರೆ. ಸೊ ಅದನ್ನೇ ಮತ್ತೆ ನಾವು ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಸೇವಾ ವಲಯ, ಸೇವಾ ವಲಯ ಅಂದರೆ ಸರ್ವಿಸ್ ಸೆಕ್ಟರ್ ಅಂತ ಕರಿತೀವಿ. ಆ ಸೇವಾ ವಲಯದ ಯಾವುದೇ ಬಿಸ್ನೆಸ್ ಇರ್ಬೋದು, ವ್ಯಾಪಾರ ಇರ್ಬೋದು, ಉದ್ಯಮ ಇರ್ಬೋದು, ಅದಕ್ಕೆ ನಿಮಗೆ 35% ಅಂದರೆ 20 ಲಕ್ಷಕ್ಕೆ 35%ವರೆಗೂ ಕೂಡ ಸಾಲ ಸೌಲಭ್ಯವನ್ನು, ಸಬ್ಸಿಡಿಯನ್ನು ಪಡೆಯೋದಕ್ಕೆ ಅವಕಾಶ ಇದೆ. ಅದು ಕೂಡ ಯಾವ ರೀತಿ ನಿಗದಿಯಾಗಿರುತ್ತೆ? SC, ST, OBC, woman, handicapped, so ಇವರಿಗೆ ಒಂದು ರೀತಿ ಸಬ್ಸಿಡಿ ಇರುತ್ತೆ. ಅದೇ ರೀತಿ ರೂರಲಲ್ಲಿ ಬಿಸ್ನೆಸ್ ಮಾಡಿದರೆ, ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡೋ ಪ್ರಯತ್ನ ಮಾಡಿದರೆ ಇನ್ನೂ 10% ಹೆಚ್ಚಿಗೆ ಅವರಿಗೆ ಸಬ್ಸಿಡಿ ಸಿಗುತ್ತೆ. ಸೊ ನಿಮಗೆ ಈಗ ಏನು ಎರಡು ವಲಯಗಳಿದ್ದಾವೆ, ಸೇವಾ ವಲಯ ಮತ್ತು ಉತ್ಪಾದನಾ ವಲಯ ಅಂತ ಹೇಳಿ. ಸೇವಾ ವಲಯದಲ್ಲಿ 20 ಲಕ್ಷದವರೆಗೂ ಕೂಡ ಲೋನ್ ಸಿಗುತ್ತೆ ಮತ್ತು 35%ವರೆಗೂ ಕೂಡ ನಾವು ಸಬ್ಸಿಡಿಯನ್ನು ಪಡಿಬೋದು. ಅದೇ ರೀತಿ ಉತ್ಪಾದನಾ ವಲಯ, ಪ್ರೊಡಕ್ಷನ್ ನಾವೇನು ಮಾಡ್ತೀವಿ, 50 ಲ್ಯಾಕ್, 50 ಲಕ್ಷದವರೆಗೂ ಕೂಡ ಸಾಲ ಪಡಿಬೋದು ಮತ್ತು 35% ಸಬ್ಸಿಡಿ, ಅಂದರೆ ಸುಮಾರು 17.5 ಲಕ್ಷದವರೆಗೂ ಕೂಡ ಸಬ್ಸಿಡಿನ ಸರ್ಕಾರದಿಂದ ಪಡೆಯೋದಕ್ಕೆ ಅವಕಾಶಗಳಿದ್ದಾವೆ. ಆದರೆ ಅದರಲ್ಲೂ ಕೂಡ ನಿಮಗೆ ಕೆಲವೊಂದು ಕೆಟಗರೀಸ್ ಬರುತ್ತೆ. ಆ ಕೆಟಗರೀಸ್ ಆಧಾರದ ಮೇಲೆ ಸಬ್ಸಿಡಿ ಪ್ರಮಾಣನೂ ಕೂಡ ಹೆಚ್ಚು ಕಡಿಮೆ ಆಗ್ತದೆ. ಸೊ ನೀವು ಯಾರಾದರೂ ಇಂಡಿವಿಜುವಲ್ ಆಗಿ ಇದನ್ನು ಏನು ಸಬ್ಸಿಡಿನ ತಗೋಬೇಕು, ಹೊಸ ಉದ್ಯಮನ ಪ್ರಾರಂಭ ಮಾಡಬೇಕು ಅಂದರೆ ನನ್ನ ಹಂಬಲ್ ರಿಕ್ವೆಸ್ಟ್ ಏನು ಅಂದರೆ, ನೀವು ಸಬ್ಸಿಡಿ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಪಡೀರಿ. ನೀವು ಯಾರಾದರೂ ಹತ್ತಿರದಲ್ಲಿ ಕನ್ಸಲ್ಟೆಂಟ್ ಇದ್ದರೆ ಅವ್ರನ್ನ ಅಟೆಂಡ್ ಮಾಡಿ, ಅಥವಾ ಯಾರಾದರೂ ನಿಮಗೆ ಇದ್ರ ಬಗ್ಗೆ ತರಬೇತಿ ಕೊಡೋರಿದ್ದರೆ ಅವ್ರ ಹತ್ರ ತರಬೇತಿಯನ್ನು ಪಡೀರಿ. ಖಂಡಿತ ನೀವು ಕಲಿಬೇಕು, ಕಲ್ತಿರೋದು ಮರ್ತೋಗಲ್ಲ. ನಿಮ್ಮದು ತಗೊಂಡಿರೋ ಲೋನು ಉದ್ಯಮ ಲಾಂಗ್ ಟರ್ಮ್ ರನ್ ಆಗಬೇಕು ಅಂತಂದರೆ ನೀವು ಒಂದು ತರಬೇತಿಯನ್ನು, ಟ್ರೈನಿಂಗನ್ನು ತಗೊಳ್ಳೇಬೇಕು. ಯಾಕಂದರೆ ಇಲ್ಲ ಅಂತ ಹೇಳಿದರೆ ನಾವು ಒಂದು ಸಕ್ಸಸ್ಫುಲ್ ಬಿಸ್ನೆಸ್ಸನ್ನು ರನ್ ಮಾಡೋದು ತುಂಬ ಕಷ್ಟ ಆಗ್ತದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ಕೊಡ್ತಾ, ಸೊ 50 ಲಕ್ಷ ಸಬ್ಸಿಡಿಯನ್ನು ಪಡೆಯೋದಕ್ಕೆ ಅರ್ಜಿಯನ್ನು ಹೇಗೆ ಹಾಕಬೇಕು PMEGPಯಲ್ಲಿ ಅನ್ನೋದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು. Thank you.